ಸರ್, ನಾವು ಇವತ್ತು ಎಲ್ಲ ಮುಸ್ಲಿಂ ಸಮಾಜವರು, ಬೆಳಗಾವಿ ಸಿಟಿ ಅಥವಾ ಎಲ್ಲರೂ
ಏ ಒಂದ್ ಸ್ವಲ್ಪ ಸೈಲೆಂಟ್ ಎಲ್ಲರೂ.
ಮೇಜರ್ ಪ್ರಾಬ್ಲಮ್ ಇಂದ ನಿನ್ನೆ ಆಗಿದ್ದ ತಕ್ಷಣ ನಾವು ಬಹಳ ಇದಾಗಿದೆ. ನಾವು ಅಂದ್ರೆ ನಾವು ನಮ್ಮ ಕಂಪ್ಲೇಂಟ್ ಏನಂದ್ರೆ, ಕಂಜರ್ಗಲ್ಲಿ ಓಪನ್ ಗ್ರೌಂಡ್ ಏನಿದೆ ಅಲ್ಲಿ ಸಿಕ್ಕಾಪಟ್ಟಿ ಗಾಂಜಾ ಸಪ್ಲೈ ಇದೆ, ಗಾಂಜಾ ಪೆಡ್ಲರ್ಸ್ ಬಾಡ್ ಇದೆ, ಸುಭಾಷ್ ನಗರು ಇದೆ, ಉಜ್ವಲ್ ನಗರು ಇದೆ, ಸಿಕ್ಕಾಪಟ್ಟಿ ಬಾರ್ ಕಡೆ ಬಾರ್ ಮಂದಿರ ಅದಾರ ಗಾಂಜಾ ಸೆಲ್ ಮಾಡ್ತಾರವ್ರು. ಇದು ಸರ್ ನಾವು ಈಗ ನಿನ್ನೆ ಆಗಿದ್ದ ಘಟನೆ ನೋಡಿದ್ರೆ ಇಮಿಡಿಯೇಟ್ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಈಗ ನಾವು ನಮ್ ಲೇಡೀಸ್ ಇರ್ತಾರು, ಮದ್ವೆಗೆ ಹೋಗ್ತಾರು, ಎಲ್ಲ ಇರ್ತದೆ ಸರ್ ಪ್ರಾಬ್ಲಮ್ ಅಂತ. ಅಂತ ಪ್ರಾಬ್ಲಮ್ ಮತ್ತೆ ಆಗ್ಬಾರ್ದು ಅಂತ ನಮ್ ಎಲ್ಲಾರ್ದು ರಿಕ್ವೆಸ್ಟ್ ಇದೆ ಸರ್. ನಾವು ಈಗ ಜಮಾತರು ಒಂದ್ ಹದಿನೈದು ಜಮಾತ್ ಅವರು ಕೂಡ ಇದಾರೆ ಇಲ್ಲೇ ಎಲ್ಲ ಮಾತಾಡಕ. ಸರ್, ನಮಗೆ ವಿನಂತಿ ಏನಂದ್ರೆ ಸರ್, ಈ ಗಾಂಜಾ ಪೆಡ್ಲರ್ಸ್ ಏನಿದೆಯಲ್ಲ sir, within twenty four hours sir ಒಂದು ಪೊಲೀಸ್ ಅವರು ಒಂದು ಆಕ್ಷನ್ ತಗೋಬೇಕು ಸರ್. ನಾವು ರಿಕ್ವೆಸ್ಟ್ ಮಾಡ್ತೀವಿ, ಇಮಿಡಿಯೇಟ್ ಇವ್ರು ಟೋಟಲ್ ವೈಪ್ ಔಟ್ ಮಾಡ್ಬೇಕು ಸರ್, ಕ್ಲೀನ್ ಮಾಡಿ. ಒಟ್ಟ ಎಲ್ಲೇ ಹೋಗಿದ್ರು ಒಂದ್ ಗಾಂಜಾ ಒಂದ್ ಒಂದ್ ಗಾಂಜಾ ಸೆಲ್ಲರ್ ಇರ್ಲಿ ಅವರು ಅಥವಾ ಯೂಸ್ ಮಾಡೋರು ಇರ್ಲಿ, ನಮಗ್ ಸಿಗ್ಬಾರ್ದು ಅಂತ ನಮ್ ರಿಕ್ವೆಸ್ಟ್ ಇದೆ. ಹಿಂಗಾಗಿ ನಾವು ಒಂದು ಟ್ವೆಂಟಿ ಫೋರ್ ಅವರ್ಸ್ ಸರ್ ನಾವು ರಿಕ್ವೆಸ್ಟ್ ಮಾಡ್ತೀವಿ, ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಹಿಂಗಾಗಿ ಸರ್ ನಾವು ಇದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆಕ್ಷನ್ ಆಗಿಲ್ಲ ಅಂದ್ರೆ ಸರ್ ನಾವು ಇನ್ನೂ ದೊಡ್ಡ ಧರಣಿ ಮಾಡ್ತೀವಿ, ಕಮಿಷನರ್ ಸಾಹೇಬ್ರ ಹತ್ರನೂ ಹೋಗ್ತೀವಿ. ನಿಮಗ್ ಬಹಳ ರಿಕ್ವೆಸ್ಟ್ ಇದೆ ಸರ್, ಸ್ವಲ್ಪ ದಯವಿಟ್ಟು ಇದ್ರ ಮೇಲೆ ಆಕ್ಷನ್ ತಗೊಳ್ಳಿ
ಆಯ್ತು, ಈಗ ಒಂದ್ ಸಾಕಲ್ಲ, ಒಂದ್ ಸಾಕಲ್ಲ, ಒಂದೇ ಇದೆ.
ಸರ್. ಅದ್ರಾಗ ಇದು ಕಂದರ್ ಸಿಗೋ ಇದು ಸಿಗೋ ಇದು
ಹೇಳಿ ಮುಗಿಸಿ ಆಮೇಲೆ ನಾನು.
ಸರ್, ಈಗ ಕಂದರ್ಗಲ್ಲಿಯಲ್ಲಿ ಏನು ಯಾರು ತಬ್ರೇಜ್ ಅಂತ ಹುಡುಗ ಇದ್ದಾನಂತ ಡಿಪಾರ್ಟ್ಮೆಂಟ್ ಅವ್ರಿಗೂ ಬಹುಶಃ ಗುರ್ತಿದೆ ಇದು ಮಾಡಿ ಹೆಸರ ಸರ್ ಬಾಳ್ ಬರ್ತಾ ಇದೆ ಸರ್.
ಕದ್ಮಾ.
ಅವ್ನ ಮೇಲೆ ಇಮಿಡಿಯೇಟ್ ಆಕ್ಷನ್ ತಗೊಳ್ಳಿ ಸರ್ ಅವ್ನ ಮೇಲೆ.
ಆಯ್ತು, ಅಷ್ಟೇ ಅಲ್ವಾ?
ಅಷ್ಟೇ ಸರ್, ಇದು ಇಮಿಡಿಯೇಟ್ ಆಕ್ಷನ್ ಆಗ್ಬೇಕು ಸರ್, ಅಷ್ಟೇ ನಮ್ದು.
ಆಯ್ತು, ಈಗ
ಮತ್ತಂತ ನಿನ್ನೆ ಆಗಿದ್ದ ಘಟನಾ ಮತ್ತೆ ಹಂಗ ಆಗ್ಬಾರ್ದು ಅಂತ ನಮ್ಗೆ ಇದೆ ಸರ್.
ಆಯ್ತು, ಈಗ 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 ಮೊದಲನೇದಾಗಿ ನಿನ್ನೆ ಆದಂತ ಘಟನೆ ಬಗ್ಗೆ ನೀವು ಕೇಳ್ತಾ ಇದ್ದೀರಿ. ನಿನ್ನೆ ಆದಂತ ಘಟನೆಯಲ್ಲಿ ಆ ಘಟನೆ ಆದ ಹನ್ನೆರಡು ಗಂಟೆ ಒಳಗೆ ಪೊಲೀಸರು ಆತನ ಅರೆಸ್ಟ್ ಮಾಡಿದ್ದಾರೆ.
ಸರ್, ನಮ್ಗೆ ಬಾಳ ಖುಷಿ ಇದೆ sir, we are proud of our police.
ಅದೇ ಇಲ್ಲ, ಅದು ಹನ್ನೆರಡು ಗಂಟೆ ವಿದಿನ್ ಟ್ವೆಲ್ವ್ ಅವರ್ಸ್ ಅಲ್ಲಿ ಪೊಲೀಸ್ ಅವ್ರನ್ನ ನಾವು ಅರೆಸ್ಟ್ ಮಾಡಿದ್ವಿ. ರಾತ್ರಿ ಮಾಳಮಾರುತಿ ಮತ್ತೆ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಜಂಟಿ ಕಾರ್ಯಾಚರಣೆ ಮಾಡಿದ್ದಾರೆ. ನಮ್ಮ ಮೇಲಾಧಿಕಾರಿಗಳು ಸ್ವತಃ ಅವರೇ ಬಂದು ನಿಂತಿದ್ದಾರೆ ಬೆಳಿಗ್ಗೆ ಹೊತ್ತು. ಸೊ ಆತನ ಒಂದ್ ಒಬ್ಬ ಅರೆಸ್ಟ್ ಅದ್ರಲ್ಲಿ ಆಗಿದ್ದಾನೆ, ಒಂದು ಜೆ ಸಿ ಕೂಡ ಹೊರಟೋದಾಗಿ, ಸರಿನಾ? ಉಳಿದಂತೆ ಈ ವಿಚಾರ, ಈಗ ಯಾವ ವ್ಯಕ್ತಿ ಬಗ್ಗೆ ನೀವು ಹೆಸರು ಹೇಳಿ ತಬ್ರೇಜ್ ಅಂತ ಹೇಳಿ, ಅದ್ರ ಮೇಲೆ ಈಗ ಆಲ್ರೆಡಿ ಸಾಕಷ್ಟು ಕೇಸ್ಗಳಾಗಿದೆ, ಅದು ನಿಮ್ಗೂ ಗೊತ್ತೈತೆ. ಬಟ್ ನೀವು ಏನ್ ಹೇಳಿದ್ರಲ್ಲ ಇದ್ರ ಬಗ್ಗೆ ನಾವು ಇಲಾಖೆ ಸೂಕ್ತ ಕ್ರಮ ತಗೊಳ್ತದೆ, ಇಲ್ಲ ಅಂತಲ್ಲ. ಬಟ್ ನಾನು ಹೇಳೋದಿಷ್ಟೇ, ಇದಕ್ಕೆ ಬಹಳಷ್ಟು ಪ್ರೊಸೀಜರ್ ಆಸ್ಪೆಕ್ಟ್ಗಳಿದಾವೆ, ಸ್ವಲ್ಪ ಮಾಹಿತಿ ತೆಗಿಯಕ್ಕೆ ನಮ್ಗೆ ಟೈಮ್ ಬೇಕಾಗುತ್ತೆ. ನೀವು ಇಪ್ಪತ್ನಾಲ್ಕು ಗಂಟೆ ಡೆಡ್ ಲೈನ್ ಕೊಡ್ತಾ ಇದ್ದೀರಿ, ಇಲ್ಲ ಅಂತಂದ್ರೆ ಕೇಳಿ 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 ನೀವು ಮಾತಾಡೋ, ನಾನು ನಿಮ್ಗೆ ಇಂಟರಪ್ಟ್ ಮಾಡಿಲ್ಲ, ನೀವು ಮಾಡಬೇಡಿ.
ಹೇಳಿ ಹೇಳಿ ಸರ್, ಹೇಳಿ ಸರ್.
ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ನಾನು ಅದನ್ನ ಮಾಡ್ತೀನಿ, ಹಂಗೆಲ್ಲ ಮಾಡಕ್ಕಾಗಲ್ಲ. ಬಟ್ ನಾವು ತಗೊಳ್ತೀವಿ, ಸ್ವಲ್ಪ ಟೈಮ್ ಬೇಕಷ್ಟೇ, ಆಯ್ತಾ?
ಆಯ್ತು ಸರ್, ಹೆಂಗಾಗಿದೆ ಸರ್ ಈಗ?
ಸ್ವಲ್ಪ ನಮಗೆ ಮಾಹಿತಿ ತೆಗಿಯಕ್ಕೆ, ಇನ್ಫಾರ್ಮೇಶನ್ ನಮ್ಗೆ ತೆಗಿಯಕ್ಕೆ ಟೈಮ್ ಕೊಡಬೇಕು. ಆಮೇಲೆ ಮತ್ತೊಂದು ವಿಚಾರ, ಇದು ಒಂದು ವಿಚಾರ ಬಿಟ್ಟು ಈ ನಡೆಯುವಂತ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಪೊಲೀಸ್ ಆಕ್ಷನ್ ತಗೊಂಡ್ರೆ ನಿಮ್ಮೆಲ್ಲರ ಕಡೆಯಿಂದ ಸಹಕಾರ ನಮ್ಗೆ ಇರ್ಲಿ. ಕೆಲವೊಂದ್ ಸರ್ತಿ ಕೆಲವೊಂದ್ ಸರ್ತಿ ನಿರೀಕ್ಷಿತ ಮಟ್ಟದಲ್ಲಿ ಸಹಕಾರ ನಮ್ಗೆ ಸಿಗೋದಿಲ್ಲ. ಕೆಲವೊಂದ್ಸಲ ಕಿರಿಕಿರಿ ಆಗ್ತದೆ, ನಿಮ್ಗೂ ಗೊತ್ತೈತೆ, ನನಗೂ ಗೊತ್ತೈತೆ, ಯಾವ ವಿಷಯವಾಗಿ ನಾನು ಹೇಳ್ತಾ ಇದ್ದೇನೆ ಅಂತ ನಿಮ್ಗೂ ಗೊತ್ತೈತೆ, ಮುಜಾಮಿಲ್ ಅವ್ರಿಗೂ ಗೊತ್ತೈತೆ. ಸೊ ಅದಕ್ಕಾಗಿ ನಿರೀಕ್ಷಿತ ಮಟ್ಟದಲ್ಲಿ ಎಲ್ಲಾ ವಿಚಾರಗಳಲ್ಲಿ ಕೂಡ ನಿಮ್ಮಿಂದ ಸಹಕಾರ ಸಿಗ್ಲಿ. ಈ ವಿಚಾರವಾಗಿ ನಾವು ಇಲಾಖೆ ಸೂಕ್ತ ಕ್ರಮ ತಗೊಳ್ತದೆ ಆದಷ್ಟು ಬೇಗ. ಕೆಲವೇ ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳೋದಿಲ್ಲ, ಬಟ್ ನಾನು ತಗೊಳ್ತೀವಿ. ಬಟ್ ಈ ಸಲ ತಗೊಂಡ್ರೆ ಒಂದು ಕಾಂಕ್ರೀಟ್ ಆಗಿ ಏನಾದ್ರು ಒಂದು ಆಕ್ಷನ್ ತಗೊಳ್ತೀವಿ. ವಾಪಸ್ ಈ ದಂಧೆ ವಾಪಸ್ ಅಲ್ಲಿ ನೀವು ಹೇಳ್ತಾ ಇರೋ ಕೆ ಬಿ ಕಂಜರ್ಗಲ್ಲಿ ಆಗ್ಲಿ ಅಥವಾ ಅಲ್ಲಿ ಆ ಏರಿಯಾದಲ್ಲಿ ವಾಪಸ್ ಇದು ಶುರು ಆಗದೆ ಇರೋಂಗೆ ನೋಡ್ಕೊಳ್ತೀವಿ.
Sir, especially especially Kanjar sir, especially Kanjar Kanjar गली ग्राउंड किरण के सामने और भी खंजर गली में तो कोतवाल गली, बंकी बोर्ड है और उज्जवल नगर, असद सोसाइटी, ऐसा ये एरिया के अंदर भी बहुत चल रहा है सर।
हाँ जी, हाँ
तो हमारा सबसे रिक्वेस्ट है पूरे जमात वाले सर, जैसा शाहिद भाई बोले, उसके बाद जल्द से जल्द एक्शन ले तो बहुत अच्छा रहेगा।
ठीक है, कोई बात नहीं, हम ले लेंगे। आप भले भले आपके रिक्वेशन में भले आपके रिक्वेशन में कुछ भले आपके गली के मतलब रिक्वेशन में कुछ गलियों के नाम है, लेकिन उसके अलावा भी बहुत कुछ ऐसे एरियाज है वहाँ पे वो चलता है, ठीक है। वहाँ पे आप इत्मीनान जाइए, अगर हम आप पुलिस स्टेशन महामारुति हो या खड़े बाजार हो या मार्केट पुलिस स्टेशन हो, इतने पुलिस तीनों पुलिस स्टेशन के ज्यूरिसडिक्शन में कितने भी आते हैं जहाँ पे एक इसका पेडलर का काम या गांजा बिकने का या ज्यादा उसको कंज्यूम करने का जहाँ पे है, वहां पे हम लीगल एक्शन ले लेंगे।
वही वो गांजा पन्नी जो भी है।
नहीं, जो भी है, जो भी है, जो भी नारकोटिक ड्रग है उसके ऊपर।